Subscribe to YouTube channel.
So hi, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇದು ನನ್ನ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನೀವು ಇನ್ನೂ ಯಾರಾದರೂ ನನ್ನ ಲಾಸ್ಟ್ ಪ್ರೀವಿಯಸ್ ವ್ಲಾಗ್ನ ನೋಡಿಲ್ಲ ಅಂತ ಹೇಳಿದ್ರೆ, ಸೊ ನೋಡಿ. ಆ್ಯಂಡ್ ಇವಾಗ ನಾವು ರೆಸಾರ್ಟಿಂದನೇ ಗಣೇಶ್ ಗುಡಿಗೆ ಹೋಗ್ತಾ ಇದ್ದೀವಿ, because water ಆ್ಯಕ್ಟಿವಿಟೀಸ್ನ ಟ್ರೈ ಮಾಡೋಣ ಅಂತ ಹೇಳಿ. ಸೊ ಕಂಪ್ಲೀಟ್ ವ್ಲಾಗ್ನ ನೋಡಿ, ನಿಮಗೂ ಕೂಡ ಇಷ್ಟ.
ಅಲ್ಲಿ ಬಂದಿದ್ದೀರಾ ಬಾಸ್?
ಮೀನಪ್ಪ?
ಮೀನಲ್ಲ.
ಮೀನ್ ಎಲ್ಲಿರತ್ತೆ? ನೀರ್ ಒಳಗಡೆ ಇರತ್ತಾ?
ಕ್ಲಿಯರ್.
ಮತ್ತೆ ಎಲ್ಲ ಹೋಗ್ತಿದ್ದೀರಾ?
ಬೋಟಿಂಗಾ?
ರಿವರ್ Rafting.
ರಿವರ್ ರಾಫ್ಟಿಂಗಾ?
ಭಯ ಆಗ್ತದೆ ಫ್ರಂಟ್ ಅಲ್ವಾ?
ಬಾ, ಫ್ರಂಟಲ್ಲಿ ಬಾ ಮತ್ತೆ.
ಇಲ್ಲ, ಭಯ.
ಏನಕ್ಕೆ ಭಯ?
ಭಯ ಆಗುತ್ತಾ?
ಮತ್ತೆ ಅವತ್ತಿನ ನೀನೇ ವಾಟರ್ ಆಕ್ಟಿವಿಟಿ ಬೇಕು ಅಂತಿದ್ದೆ,
ಭಯ ಆಗ್ತಿದ್ಯಾ?
ಬೇಕು ಅಂತಿದ್ದೆ.
ಬಾ ಮತ್ತೆ. ನೋಡ ಪುಷ್ಪ.
ಎಸ್, ಗೋಯಿಂಗ್ ಏನು ಇವಾಗ ಸದ್ಯಕ್ಕೆ ಇದು ಬೋಟಿಂಗ್ ಹೋಗ್ತಾ ಇದೀವಿ. ಅದಾದ್ಮೇಲೆ ಕಯಾಕಿಂಗ್, ಅದಾದ್ಮೇಲೆ ಜಾರ್ಬಿಂಗ್, Rafting ಹೋಗ್ಬೇಕು. ಸೊ ನೋಡೋಣ, ಶೇರ್ ಮಾಡ್ತೀನಿ vlog.
ದಾಂಡೇಲಿಗೆ ಯಾರು ಬರಂಗಿದ್ರೆ ಬನ್ನಿ, ಒಳ್ಳೆ ಮಸ್ತಾಗಿದೆ.
Water activity must try ಮಾಡ್ಬೇಕು. Look at me, look at me. ಇಲ್ಲಿ ನೋಡಿ. ಮಗ್ನೆ, ಹಾಯ್ ಹೇಳು.
ಹಾಯ್, ಚೆನ್ನಾಗಿದೆ.
ಹೆಂಗಿದೆ? ಚೆನ್ನಾಗಿದೆ. ಏ ಚಿನ್ನಿ, ನೀನ್ ನಿಧಾನ. ಫೋನ್ಗೆ. ಚಿನ್ನಿ, ಹೆಂಗಿದೆ Rafting?
ಐಸಾ ಪೈಸಾ ಪೈಸಾ ವಸಲ್.
ವಾವ್, I touch ಆಗ್ತಿದೆ ಅವ್ರದ್ದು ನಿಮ್ಗೆ. Yes, what a beautiful view ಅಲ್ಲ?
Stop.
ಆರಾಮ್.
ಮಳೆ ಚಚ್ಚದ ನಿಂಗೆ.
Excuse me, just a minute, I'll take a photo.
ನಿಂದು ಸಿಂಗಲ್ ತೆಗಿಯೋಣ ಅಂತ.
ಸೊ ಇವಾಗ ಒಂದೊಂದೇ ಆ್ಯಕ್ಟಿವಿಟೀಸ್ನ ಟ್ರೈ ಮಾಡ್ತಾ ಇದ್ದೀವಿ. ಫಸ್ಟ್ಗೆ ನಾವು ಬೋಟಿಂಗ್ ತೊಗೊಂಡ್ವಿ. ಯಾಕೆ ಗೊತ್ತಾ? ಬಿಲೋ 12 ಇಯರ್ಸ್ ಮಕ್ಕಳನ್ನ ಜಸ್ಟ್ ಬೋಟಿಂಗ್ ಮತ್ತು ಜಾರ್ಪಿಂಗ್ ಇದೆರಡೇ ಅಲೋ ಇರೋದು. And kayaking, rafting, zip line ಇದಕ್ಕೆಲ್ಲ ಹೇಳ್ದಂಗೆ ಬಿಲೋ 12 ಇಯರ್ಸ್ ಮಕ್ಕಳನ್ನ ಅಲೋ ಮಾಡಲ್ಲ. ಸೊ ಹಾಗಾಗಿ ಫಸ್ಟಿಗೆ ನಾವು ಮೂರು ಜನನೂ ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ನಾವು ಬೋಟಿಂಗ್ಗೆ ಅಂತ ಹೇಳಿ ಬಂದ್ವಿ. ಅದು ಕೂಡ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಮಗ ಗೊತ್ತಿಲ್ಲ ಯಾಕೆ ಅಂತ ಅಷ್ಟು ಕಂಫರ್ಟ್ ಫೀಲ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಅದರ್ವೈಸ್ ನಾವು ಬೇರೆದೆಲ್ಲ ಆ್ಯಕ್ಟಿವಿಟೀಸ್ನ ಟ್ರೈ ಮಾಡಿದ್ವಿ. ಜಿಪ್ ಲೈನ್ ಆಗಿರ್ಬೋದು, kayaking and coming to rafting. Rafting ನಾನು ಟ್ರೈ ಮಾಡೋಕ್ಕಾಗಲಿಲ್ಲ, because ನಾನು ಆಲ್ರೆಡಿ ಹೇಳ್ದಂಗೆ ಮಕ್ಕಳು ಅಲೋ ಇಲ್ಲದೆ ಇರೋದ್ರಿಂದ ನನ್ನ ಮಗನ ಒಬ್ಬನ್ನ ಅಷ್ಟೊತ್ತು ಎಲ್ಲೂ ಬಿಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಟ್ರೈ ಮಾಡಿಲ್ಲ. ಆ್ಯಂಡ್ ಒನ್ ಮೋರ್, ನಾನು ಆಲ್ರೆಡಿ ಆಫೀಸಿಂದ ದಾಂಡೇಲಿ ಟ್ರಿಪ್ ಬಂದಿದ್ದೆ ಒಂದು ಸಲ. ಸೊ ಆವಾಗ ನಾನು ಟ್ರೈ ಮಾಡಿದ್ದೀನಿ. ಸೊ ಹಾಗಾಗಿ ಈ ಸಲ ಇರಲಿ, ಓಕೆ, ಪರವಾಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಆ್ಯಂಡ್ ರಾಫ್ಟಿಂಗಲ್ಲಿ ಮೂರು ಥರ ಇರುತ್ತೆ ನಿಮಗೆ, short, middle and long rafting ಅಂತ. ನಾನು ಆ ಸಲ ಬಂದಾಗ ಲಾಂಗ್ ರಾಫ್ಟಿಂಗೇ ಟ್ರೈ ಮಾಡಿದ್ದೆ. 3 ಅವರ್ಸ್ ಕಂಪ್ಲೀಟ್ಲಿ ಗೊತ್ತಾರಲ್ಲ ಏನೋ ಲಾಂಗ್ Rafting. ಸೊ ಸಖತ್ ಎಕ್ಸ್ಪೀರಿಯನ್ಸ್. ಸೊ ನಾನು ಯಾವಾಗಲೂ ಹೇಳ್ತಿದ್ದೆ ಹಸ್ಬೆಂಡ್ಗೆ, ನೀವು ದಾಂಡೇಲಿಗೆ ಹೋದರೆ ಈ ರಿವರ್ ರಾಫ್ಟಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವರೊಬ್ಬರೇ ಏನೋ ಟ್ರೈ ಮಾಡಿದ್ರು. ಆ್ಯಂಡ್ ಅಲ್ಲಿ ಫೋನ್ಸು ಇದೆಲ್ಲ ತೊಗೊಂಡೋಗೋದು ಅಷ್ಟು ಏನು ಕಂಫರ್ಟ್ ಇರಲ್ಲ ಅಂತ ಹೇಳ್ಬಿಟ್ಟು ಅದ್ರದ್ದು ಯಾವುದೂ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಇವಾಗ ಅಪ್ಪ ಮಗ ಇಬ್ಬರು ಸೇರಿಕೊಂಡು ಏನೋ ಜಾರ್ವಿಂಗ್ ಆಡ್ತಾ ಇದ್ದಾರೆ. ಆ್ಯಂಡ್ ವಿಡಿಯೋನ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ, ನೋಡಿ ನೀವು ಕೂಡ. ಆ್ಯಂಡ್ ನೀವು ಹೋಗಿದ್ದೀರಾ ದಾಂಡೇಲಿಗೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ?
ಸಾಕ ಮಗನೇ.
ನೀಟ್ ಡೌನ್ ಮಾಡಿ ಎರಡು.
ಸ್ಟಾರ್ಟ್ ಮಾಡಿ ಸರ್.
ಹಾ, ಕುತ್ಕೊಳ್ಳಿ, ಕೆಳಗಡೆ ಹೋಗ್ಬಿಡಿ ಹಂಗೆ.
ಹಾಂ, ಹಂಗೆ. ಹಾಂ, ಓಡ್ಸು. ಹಾಂ ಹಾಂ, ಹಂಗೆ. ಹಾಂ, ಬಾ ನೀನು ಈ ಕಡೆ ಬಾ.
ನೀನು ಶೇಕ್ ಮಾಡ್ದಂಗೆ ಆಗತ್ತೆ.
ನೀ ಶೇಕ್ ಮಾಡ್ರೆ ಆಗುತ್ತಂತೆ.
ನೀನ್ ಶೇಕ್ ಮಾಡ್ದಂಗೆ ಆಗತ್ತೆ, ನೀನು ಮಾಡ್ತೀರ. ನೆಕ್ಸ್ಟ್ ನೆಕ್ಸ್ಟ್
ಹೇಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿ.
ಹಾಂ.
ಅದ್ರ ಮೇಲೆ ಹತ್ಬೇಕಂತೆ.
ಹಾಯ್, ಹೇಗಿತ್ತು ಮಗನೇ ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತಾ? ನೈಸ್. ಜಾರ್ಬಿಂಗ್ ಮಾತ್ರ ಆಡಿದ್ದು ನಾವು. ಕಯಾಕಿಂಗ್, ಬೋಟಿಂಗ್, ಜಿಪ್ ಲೈನ್, ಹಾಂ, ಇಷ್ಟು ಆಡಿದ್ದು.
ಬನ್ರಿ.
ನಂಗೆ ಜಿಪ್ ಲೈನ್ ಜಿಪ್ ಲೈನ್ ಸಖತ್ ಇಷ್ಟ ಆಯಿತು.
ಅಮ್ಮ.
ನನ್ಗೆ ಆಡ್ತೀನೋ ಇಲ್ವೋ ಜಿಪ್ ಲೈನ್ ಅನ್ಕೊಂಡಿದ್ದೆ, ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಚೆನ್ನಾಗಿತ್ತಲ್ಲ, ತುಂಬ ಇಷ್ಟ ಆಯಿತು ನಮಗಂತೂ.
ಹೌದು.
ಕಯಾಕಿಂಗು, ಜಿಪ್ ಲೈನು ಅಂತೂ ಸೂಪರ್ ಆಗಿತ್ತು ನೀರಲ್ಲಿ, ವಾಟ್ರಲ್ಲಿ. ಹಾಂ, ಚೆನ್ನಾಗಿತ್ತಲ್ಲ?
ಹಾಂ, ಚೆನ್ನಾಗಿತ್ತು. Water activities
Water activities ಚೆನ್ನಾಗಿತ್ತು. ಈಗ ನೆಕ್ಸ್ಟು ನಡಿಗೆ.
ನೋಡ್ಬೇಕು.
ಏ ಬಾರ ಬಾ, ಇನ್ನೊಂದು ದಿನ ಉಳ್ಕೊಳ್ಳೋಣ, ಇನ್ನೊಂದು ದಿವಸ ಉಳ್ಕೊಳ್ಳೋಣ, ಇನ್ನೊಂದು ದಿವಸ ಬಾ.
ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕಂತೆ, ನೋಡುವ. ನೀರ್ ಬೇಕಂತೆ.
ಏನಕ್ಕೆ ಕಾಣಿಸ್ತಾನೆ ಇಲ್ಲ?
ಏನು ಕಾಣಿಸ್ತಾ ಇಲ್ವಾ?
ಚೆನ್ನಾಗೈತೆ ಕತ್ಲಲ್ಲೂ.
ಚೆನ್ನಾಗಿ ಕಾಣಿಸ್ತಾ.
ಚಾನೆಲ್,
ಏನೋ ಹೇಳ್ತಾನೆ ಕೇಳು.
ಏನವ?
subscribe YouTube channel.
ಹ್ಞೂ.
Subscribe to our YouTube channel.
ಏನ್ ಕಾಣಿಸ್ತೈತೆ? ಬೆಳಗ್ಗೆ ಮಾಡೋಣ ಬರ್ತದೆ.
ಅಲ್ಲಲ್ಲಲ್ಲೇ ಒಂದು ಕಾಟೇಜ್ ಕಾಣಿಸ್ತೈತೆ.
ಹಾಂ
ಇಲ್ಲಿ ಕಂಪ್ಲೀಟ್ ಏನು ಕಾಣಿಸ್ತಾನೆ ಇಲ್ಲ.
ಹಾಂ,
ಮರಗಳು ಕಾಣಿಸ್ತೈತೆ.
ಯಾಕೆ ಹೇಳು, ಜಂಗಲಲ್ಲಿ ಇದೀವಲ್ಲ ಅದಕ್ಕೆ.
ಜಂಗಲಲ್ಲಿ ಇದೀವಲ್ಲ, ಫಾರೆಸ್ಟಲ್ಲಿ, ಅದಕ್ಕೆ ಹಂಗೆ ಕಾಣಿಸ್ತೈತೆ.
ಆಮೇಲೆ ಪಕ್ಷಿಗಳ ಶಬ್ದ ಕೇಳಿಸ್ತಾ ಇದೆ. Without traffic, without violence,
Without traffic, without violence.
without dust, ಏನು ಧೂಳು ಆ ಥರದ್ದೇನೂ ಇಲ್ಲ. ಸೊ ಸದ್ಯಕ್ಕೆ ಏನು ಏನಿದು ಸದ್ಯಕ್ಕೆ ಇವತ್ತಿನ ಮಟ್ಟಿಗೆ ಒಂದು ನೇಚರ್ ಕ್ಯಾಂಪಲ್ಲಿ ಸ್ಟೇ ಮಾಡಿದ್ದೀವಿ. ಸೊ ಫುಲ್ ಒಂಥರ ಕಾಡಿನ ಮಧ್ಯ, ತುಂಬ ಚೆನ್ನಾಗಿದೆ ಇದು ಒಂಥರ ಎಕ್ಸ್ಪೀರಿಯನ್ಸು. ಯಾಕಂದರೆ ಬೆಂಗಳೂರಲ್ಲಿ ನಾವು ಆ ಟ್ರಾಫಿಕ್ಕು ಅದು ಇದು ಅಂತ ಅಂದ್ಬಿಟ್ಟು ಆ ಸೌಂಡಲ್ಲಿ ಇರ್ತೀವಿ. ಇಲ್ಲಿ ನೋಡಿ ಪಿನ್ ಡ್ರಾಪ್ ಸೈಲೆಂಟ್ ಗೊತ್ತಾ, ಆ ಬರೀ ಆ ಪಕ್ಷಿಗಳದ್ದು ಶಬ್ದ, ಏನು ಜಸ್ಟ್ ನೇಚರ್, ಏನೋ ಒಂಥರ ಕಾಡಲ್ಲಿ ಬಂದ್ಬಿಟ್ಟು ಸ್ಟೇ ಮಾಡಿರೋ ಥರ ಚೆನ್ನಾಗಿದೆ. ಇದರಲ್ಲಿ Kulagi nature camp,
Kulagi ಏನ ಯಾವುದು?
Kulagi nature camp,
Kulagi nature camp ಅಲ್ಲ, ಫಾರೆಸ್ಟ್
forest nature camp ಚೆನ್ನಾಗಿದೆ.
ಚೆನ್ನಾಗಲ್ಲ.
ಒನ್ ಡೇಗೆ ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ ಗೊತ್ತಾ, ಚೆನ್ನಾಗಿದೆ.
ಹೌದು,
ಇನ್ನು ಬೆಳಗ್ಗೆ ಚೆನ್ನಾಗಿರುತ್ತೆ ನೋಡೋಕೆ ನಮಗೆ. ನಾವು
ಬೆಳಗ್ಗೆ ಎಲ್ಲ ಚೆನ್ನಾಗಿದೆ, ಪಾರ್ಕ್ ಎಲ್ಲ ಚೆನ್ನಾಗಿದೆ.
ಈವ್ನಿಂಗ್ ಬಂದ್ವಲ್ಲ, ಏನು ನೋಡೋಕ್ಕಾಗಿಲ್ಲ. ಜಸ್ಟ್ ಇವಾಗ ಊಟ ಮುಗಿಸಿ ಹಾಗೆ ಒಂದು ಒಳ್ಳೆ ಗಾಳಿ ತಗೋತಾ ಇದ್ದೀವಿ. ಬೆಳಗ್ಗೆ ಎದ್ದು
Room.
ಇನ್ನು ವ್ಯೂಸ್ ಎಲ್ಲ ಹೆಂಗೆ ಕಾಣುತ್ತೆ ಇಲ್ಲಿಂದ ಏನು ಅಂತ ಅಂದ್ಬಿಟ್ಟು ವಿಡಿಯೋ ಶೇರ್ ಮಾಡ್ತೀವಿ. ಆ್ಯಂಡ್ ನನ್ನ ಮಗ ಅಂತೂ ಫುಲ್ ಡರ್, ಎಲ್ಲೂ ಬೆಳಕಿಲ್ಲ, ಸೌಂಡ್ ಇಲ್ಲ ಅಂದರೆ ಲೈಕ್ ಕತ್ಲೆ ಕತ್ಲೆ ಥರ ಇದೆಯಲ್ಲ, ಜಂಗಲಲ್ಲಿ ಇದಾನಲ್ಲ, ಅದಕ್ಕೆ ಫುಲ್ ಭಯ ಪಟ್ಕೊಂಡ್ಬಿಟ್ಟವನೆ. ಮಗನೇ ಜಂಗಲ್ ಹೆಂಗಿದೆ?
Not nice.
Not nice. ಯಾಕೆ?
Animals.
Animals ಇರತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಂಗೆ ಫುಲ್ಲು ಭಯ ಆಗ್ಬಿಟ್ಟಿದೆ ಅಂತ.
So that's it for the day vlog. So ಇದ್ರದ್ದೇ continuation vlog ಜೊತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. ಸೊ ಇದರಲ್ಲೇ ಹಾಕಿದ್ರೆ ಫುಲ್ಲು ಲ್ಯಾಗ್ ಆಗಿಬಿಡುತ್ತೆ ಆ್ಯಂಡ್ ನಿಮಗೂ ಕೂಡ ನೋಡೋಕ್ಕೆ ಬೋರಿಂಗ್ ಆಗಬಾರ್ದಲ್ವಾ. ಸೊ ಹಾಗಾಗಿ ಈ ವಿಡಿಯೋ ಫುಲ್ ನೋಡಿ ನಿಮಗೆ ಅನ್ನಿಸ್ತು ಆ್ಯಂಡ್ ಇಷ್ಟ ಆಯಿತಾ ಅಂತ ಹೇಳಿ. ಆ್ಯಂಡ್ ಇಷ್ಟ ಆದರೆ please like, share and comment. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್. ಆ್ಯಂಡ್ ಇನ್ನೊಂದು ವ್ಲಾಗಲ್ಲಿ ಸಿಗೋಣ ಆದಷ್ಟು ಬೇಗ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ thank you so much and bye. Thanks for watching.